ಇವತ್ತಿನ ನೂತನ ಮಹಾವಿದ್ಯಾಲಯದ ಉದ್ಘಾಟನೆಯ ಸಮಾರಂಭದಲ್ಲಿ ವೇದಿಕೆಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪೂಜ್ಯ ಶ್ರೀ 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 ಜಗದ್ಗುರು ಶಿವರಾತ್ರಿ ಶಿವೇಂದ್ರ ಮಹಾಸ್ವಾಮೀಜಿಗಳಿಗೆ ಪೂಜ್ಯ ಗೌರವವನ್ನು ಈ ಸಂದರ್ಭದಲ್ಲಿ ಕೊಡ್ತಾ, ಅದೇ ರೀತಿ ವೇದಿಕೆ ಮೇಲೆ ಇರ್ತಕ್ಕಂಥ ಪೂಜ್ಯ ಜಗದ್ಗುರು ಡಾಕ್ಟರ್ ಅನ್ನದಾನ ಮಹಾಸ್ವಾಮೀಜಿಗಳಿಗೂ ಕೂಡ ಗೌರವವನ್ನು ಈ ಸಂದರ್ಭದಲ್ಲಿ ಕೊಡ್ತಾ, ಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮೀಜಿಗಳಿಗೂ ಕೂಡ ಗೌರವವನ್ನು ಕೊಟ್ಟು, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಪೂಜ್ಯ ಗುರುಗಳಿಗೆ ವಿಶೇಷವಾಗಿರ್ತಕ್ಕಂಥ ಪೂಜ್ಯ ಗೌರವವನ್ನು ಈ ಸಂದರ್ಭದಲ್ಲಿ ಕೊಡ್ತಾ, ವೇದಿಕೆ ಮೇಲಿರ್ತಕ್ಕಂಥ ಮಾಜಿ ಉಪಮುಖ್ಯಮಂತ್ರಿಗಳು, ಹಿರಿಯರು, ಸಂಸದರು ಆಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಸನ್ಮಾನ್ಯ ಗೋವಿಂದ ಕಾರಜೋಳ ಸಾಹೇಬ್ರೆ, ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನನ್ನ ಹಿರಿಯರು ಆಗಿರ್ತಕ್ಕಂಥ GS ಪಾಟೀಲ್ರವರೇ, ಮಾಜಿ ಶಾಸಕರು ಕುಷ್ಟಗಿ ನನ್ನ ಹಿರಿಯರು ಆಗಿರ್ತಕ್ಕಂಥ ಅಮರಗೌಡ ಬಯ್ಯಾಪುರ್ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಸನ್ಮಾನ್ಯ ಬೆಳ್ಳಾರಿಯವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ಹಿರಿಯರೇ, ಸ್ನೇಹಿತರೇ, ಅಧಿಕಾರಿ ವರ್ಗದವರೇ, ಶಿಕ್ಷಕರ ವೃಂದದವರಿದ್ದಾರೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಮತ್ತೆಲ್ಲ ಗುರು ಹಿರಿಯರೇ, ಸ್ನೇಹಿತರೇ, ಬಹಳ ಸಂತೋಷ ಆಗುತ್ತೆ. ಒಂದು ಶಿಕ್ಷಣ ಸಚಿವನಾಗಿ ಯಾವುದೇ ಸಂದರ್ಭದಲ್ಲಿ ಯಾವುದಾದ್ರೂ ಧಾರ್ಮಿಕ ಕ್ಷೇತ್ರದವರು, ವಿಶೇಷವಾಗಿ ಮಠಮಾನಿಗಳು ಸರ್ಕಾರ ಮಾಡದೇ ಇರತಕ್ಕಂಥ ಕೆಲಸವನ್ನ ಭಕ್ತಾದಿಗಳ ಜೊತೆಗೆ ಸೇರಿ ಒಂದು ಸರ್ಕಾರ ಮಾಡ್ತಕ್ಕಂಥ ಕೆಲಸವನ್ನು ಏನಾದ್ರು ಮಾಡಿದರೆ ಇವತ್ತು ಆ ಕೆಲಸ ಇಲ್ಲಿ ಕೂಡ ನಡೀತಾ ಇದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಈ ಅನ್ನದಾನೇಶ್ವರ ನನಗೆ GS ಪಾಟೀಲ್ರು ಮಾಹಿತಿಯನ್ನು ಕೊಟ್ಟರು. ನಮಗೆ ಸ್ವತಂತ್ರ ಬರೋಕ್ಕಿಂತ ಮುಂಚೆನೆ ವಿದ್ಯಾಭ್ಯಾಸಕ್ಕೆ ಎಷ್ಟು ಒತ್ತನ್ನು ತಾವೆಲ್ಲರೂ ಕೂಡ ಕೊಟ್ಟಿದ್ರಿ ಅಂತ ಹೇಳಿ. ಯಾಕೆಂದರೆ ಹಿಂದಿರ್ತಕ್ಕಂಥ ಪರಮ ಪೂಜ್ಯಗಳು ಶ್ರೀಗಳು ಸ್ವತಂತ್ರ ಸಿಗದೇ ಇರತಕ್ಕಂಥ ಸಂದರ್ಭದಲ್ಲೂ ಕೂಡ ಸಾಕ್ಷರತೆಯಲ್ಲಿ ನಮ್ಮ ಮಕ್ಕಳು ಶಿಕ್ಷಣವನ್ನು ತಗೊಳ್ಬೇಕು ಅಂತಕ್ಕಂಥದ್ದನ್ನು ಸ್ವತಂತ್ರ ಪೂರ್ವಕವಾಗಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಅವತ್ತಿನ ಉದ್ದೇಶ ಇವತ್ತೇನು ಇರ್ಬೋದು, ಇವತ್ತಿನ ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲ ಆ ಭವಿಷ್ಯವನ್ನು ಕೊಡ್ತಕ್ಕಂಥ ಕೆಲಸವನ್ನ ಏನು ಮಾಡ್ಕೊಂಡು ಬಂದಿದ್ದಾರೆ, ಅದಕ್ಕೆ ಹಿಂದಿನಿರ್ತಕ್ಕಂಥ ಪೂರ್ವಕರಿಗೆ ನಾವು ವಿಶೇಷವಾಗಿರ್ತಕ್ಕಂಥ ಧನ್ಯವಾದಗಳನ್ನು ನಾನು ಹೇಳಬೇಕಾಗ್ತದೆ. ನಾನು ಬರೆದು ಕೊಟ್ಟಿದ್ದಾರೆ, ನನಗೂ ಗೊತ್ತಿರಲಿಲ್ಲ ಪಾಟೀಲ್ರೆ. ಡಮ್ ಅಂಡ್ ಡೆಫ್ ಅವರಿಗೆ ITI ಒಂದು ನಾನು ಯಾವತ್ತೂ ಕೂಡ ಕೇಳಿರಲಿಲ್ಲ, ಅದನ್ನ ನನಗೆ ಬೇರೆ ಬೇರೆ ಕಡೆಗೆ ಇದೆಯೋ ಏನೋ ಗೊತ್ತಿಲ್ಲ, ಆದರೆ ಇತಿಹಾಸವನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಒಂದು ಸಂಸ್ಥೆ ಅಂತ ಹೇಳಿದ್ರೆ ಎಲ್ಲರಿಗೂ ಕೂಡ. ನಾನು ಅಷ್ಟೇ ಶಿಕ್ಷಣದಲ್ಲಿ ಶಿಕ್ಷಣ ಸಚಿವನಾದ ಮೇಲೆ ಕ್ವಾಲಿಟಿ, ಈಕ್ವಾಲಿಟಿ ಮತ್ತು ಆಕ್ಸೆಸಿಬಿಲಿಟಿ ಅಂತ ಹೇಳಿ ಗುರುಗಳೇ ನಾನು ಶುರು ಮಾಡಿದೆ. ಯಾಕೆಂದ್ರೆ ನಾನು ಫಸ್ಟ್ ಟೈಮ್ ಮಂತ್ರಿ, ಸಿದ್ದರಾಮಯ್ಯ ಸಾಹೇಬರು ಭಾಳ ಕಷ್ಟದ ಕೆಲಸ ಕೊಟ್ಟರು ನನಗೆ. ಮಂತ್ರಿ ಆಗ್ತಕ್ಕಂಥ ಸಂದರ್ಭದಲ್ಲಿ ನಾನು ಮೊದಲನೇ ಸತಿ ಮಂತ್ರಿ ಆಗಿದ್ದು, ನಮ್ಮನ್ನೆಲ್ಲ ಗುರುತಿಸಿದ್ದು ಬಂಗಾರಪ್ಪಾಜಿಯವ್ರ ಹೆಸರಾಗಿ, ಬಂಗಾರಪ್ಪವ್ರ ಮಕ್ಕಳಾಗೆ ನಮ್ಮನ್ನೆಲ್ಲ ಗುರುತಿಸಿರೋದು. ಆದರೆ ಮೊನ್ನೆ ಸಿದ್ದರಾಮಯ್ಯವರು ನನಗೆ ಶಿಕ್ಷಣ ಇಲಾಖೆ ಕೊಡಬೇಕಾದ್ರೆ ನನಗೆ ಹೇಳಿಕೊಟ್ರು, ಮಧು ನಾನು ಬೇರೆ ಏನೋ ಇಲಾಖೆ ಕೊಡಬೇಕಾಗಿತ್ತು, ಆದರೆ DK Shivakumar ಅವರು ಬಂದು ಇಲ್ಲ ಮಧುಗೆ ಸ್ವಲ್ಪ ಕಷ್ಟದ ಇಲಾಖೆ ಕೊಡಿ, ಅವ್ನು ಚೆನ್ನಾಗಿ ನಿಭಾಯಿಸ್ತಾನೆ ಅಂಥೇಳಿ, ಇವತ್ತು ಶಿಕ್ಷಣ ಇಲಾಖೆನ ಕೊಡಿ, ಅವ್ನು ಚೆನ್ನಾಗಿ ನಿಭಾಯಿಸ್ತಾನೆ ಅಂಥೇಳಿ. ಅದೇನು ವಿಶ್ವಾಸ ಇತ್ತೋ ಏನೋ ಗೊತ್ತಿಲ್ಲ, ಸುರ್ಜೇವಾಲ ಅವರು ನಮ್ಮ ಪಕ್ಷದ ನಾಯಕರು ಡೆಲ್ಲಿಯಲ್ಲಿ, ಹೌದು ಮಧುಕ್ ಕಷ್ಟದ ಕೊಡ್ರಿ, ಅವ್ನು ಚೆನ್ನಾಗಿ ನಿಭಾಯಿಸ್ತಾನೆ ಅಂತೇಳಿ. ಯಾಕೆಂದ್ರೆ ತಮ್ಮ ಗಮನಕ್ಕೆ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ, ನನ್ನ ಇಲಾಖೆ ಸುಮಾರು 46,000 ಶಾಲೆಗಳಿದ್ದಾವೆ. ಕಾರಜೋಳ ಸಾಹೇಬರು ಕೂಡ ಪಕ್ಕದಲ್ಲಿ ಕುತ್ಕೊಂಡು ಕೆಲವು ವಿಚಾರಗಳನ್ನು ಮಾತಾಡಿದ್ವಿ. ಅವರು ಯಾವುದೇ ಸಂದರ್ಭದಲ್ಲೂ ಕೂಡ ನಾವು ಬೇರೆ ಬೇರೆ ಪಕ್ಷ ಇದ್ರೂ ಕೂಡ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಯಾವುದೇ ಥರದ ಪಕ್ಷಾತೀತವಾಗಿ ಸೇವೆಯನ್ನು ಮಾಡ್ತಕ್ಕಂಥ ಕೆಲಸವನ್ನ 100ಕ್ಕೆ 100 ಮಧು ಬಂಗಾರಪ್ಪ ಮಾಡ್ತಾನೆ. ಅದನ್ನ ಯಾಕೆಂದ್ರೆ ಕಾರಜೋಳ ಸಾಹೇಬರೆಲ್ಲ ನಮ್ಮ ತಂದೆ ಬಂಗಾರಪ್ಪಾಜಿಯವ್ರ ಜೊತೆಗೆ ಇದ್ದವರು, ಈ ರಾಜ್ಯವನ್ನ ಆಳಿರ್ತಕ್ಕಂಥವ್ರು, ಸಾಕಷ್ಟು ವರ್ಗಗಳಿಗೆ ಎಲ್ಲರಿಗೂ ಕೂಡ ಸಮಾನತೆಯನ್ನು ಕೊಟ್ಟಿರ್ತಕ್ಕಂಥ. ಅದಕ್ಕೆ ನಾನು ಯಾವತ್ತೂ ಕೂಡ ಒಬ್ಬ ಶಿಕ್ಷಣ ಸಚಿವನಾಗಿ ಯಾವುದೋ ಒಂದು ಪಕ್ಷದ ವತಿಗೆ ನಾವು ಮಾತಾಡಬಾರ್ದು ಅದನ್ನು ಶಿಕ್ಷಣ ಅಂತ ಹೇಳಿದಾಗ. ಯಾಕೆಂದರೆ ಒಂದು ಜಾತಿಗೆ ಒಂದು ಲಿಮಿಟೇಷನ್ ಇರುತ್ತೆ, ಧರ್ಮಕ್ಕೆ ಒಂದು ಲಿಮಿಟೇಷನ್ ಇರುತ್ತೆ, ಪ್ರಾಂತ್ಯಕ್ಕೆ ಒಂದು ಲಿಮಿಟೇಷನ್ ಇರುತ್ತೆ, ಸ್ಟೇಟಿಗೆ ಯಾವುದಾದ್ರೂ ಒಂದು ಬೌಂಡ್ರಿಲೆಸ್ ಲಿಮಿಟೇಷನ್ ಏನಾದರೂ ಇದೆ ಅಂದರೆ ಅದು ಶಿಕ್ಷಣ ಮಾತ್ರ. ಆ ಶಿಕ್ಷಣದಿಂದ ಒಂದು ದೇಶ ಪ್ರಗತಿ ಆಗುತ್ತೆ ಅಂತಂದ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಶಿಕ್ಷಣ ಸಚಿವನಾದ ಮೇಲೆ ಸುಮಾರು 46,000 ಶಾಲೆ, 57 ಲಕ್ಷ ಮಕ್ಕಳಿದ್ದಾರೆ ನಮ್ಮ ಇಲಾಖೆಯಲ್ಲಿ. ಅನುದಾನಿತ ಶಾಲೆ ಮತ್ತು ಅನುದಾನಿತ ಸರ್ಕಾರಿ ಶಾಲೆ, ಅನುದಾನಿತ ರಹಿತ, ಯಾಕೆಂದ್ರೆ ಇದು ಕೂಡ ಅನುದಾನಿತ ರಹಿತ ಅಂತ ಹೇಳಿದ್ರೆ ಈ ಕಾಲೇಜ್ ಇವತ್ತು ಏನು ಕಟ್ಟಡ ಉದ್ಘಾಟನೆ ಆಗಿದೆ, ಇದನ್ನೆಲ್ಲ ಸೇರಿದ್ರೆ ಸುಮಾರು LKGಯಿಂದ 12ನೇ ಕ್ಲಾಸ್ ಅವರು ಅಂದ್ರೆ 14 ವರ್ಷದ ಶಿಕ್ಷಣದಲ್ಲಿ ಇವತ್ತು 1 ಕೋಟಿ 16 ಲಕ್ಷ ಮಕ್ಕಳು ಇವತ್ತು ಸೇವೆ ಮಾಡ್ತಕ್ಕಂಥ ಭಾಗ್ಯ ಇವತ್ತು ನಮ್ಮ ಸರ್ಕಾರದಲ್ಲಿ ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನ ಪೂಜ್ಯರ ಗುರುಗಳ ಸಾನ್ನಿಧ್ಯದಲ್ಲಿ ಇವತ್ತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸಮಸ್ಯೆಗಳು ಬೇಕಾದಷ್ಟಿದಾವೆ, ಇಲ್ಲ ಅಂತ ಹೇಳಲ್ಲ.
ಆದರೆ ಶಿಕ್ಷಣವನ್ನು ಕೊಡ್ತಕ್ಕಂಥದ್ರಲ್ಲಿ ಬಹುಪಾಲು, ಯಾಕೆಂದರೆ ಸರ್ಕಾರದವರು ಎಲ್ಲ ಕಡೆನೂ ಶಿಕ್ಷಣವನ್ನು ಕೊಡೋಕ್ಕಾಗಲಿಲ್ಲ. ಆ ಸಂದರ್ಭದಲ್ಲಿ ಧಾರ್ಮಿಕ ಕ್ಷೇತ್ರದಲ್ಲಿರ್ತಕ್ಕಂಥವ್ರು ಇವತ್ತು ಶಿಕ್ಷಣವನ್ನು ಕೊಟ್ಟು ಇವತ್ತು ಕೂಡ ಭಾಳ ಎಷ್ಟೇ ಕಷ್ಟ ಇದ್ರೂ ಕೂಡ ಶಿಕ್ಷಣವನ್ನು ಭಾಳ ಅದ್ಭುತವಾಗಿ ಕೊಡ್ತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಎಲ್ಲ ಕಡೆನೂ ನೋಡ್ತಾ ಇದ್ದೀವಿ. ಇವತ್ತು ಕೂಡ ಅಂಥ ಒಂದು ಕೆಲಸವನ್ನು ಇವತ್ತು ಒಬ್ಬ ಶಿಕ್ಷಣ ಸಚಿವನಾಗಿ ಇಲ್ಲಿ ಬಂದು ಗದಗದಲ್ಲಿ, ಯಾಕೆಂದರೆ ನಮ್ಮ ಪುಣ್ಯ ಭಾಗ್ಯ, ಯಾಕೆಂದರೆ ಇಲ್ಲಿ ಗವಾಯಿಗಳಿದ್ದಾರೆ, ನಮ್ಮ ತಂದೆಯವರ ಅವ್ರ ಜೊತೆಗಿದ್ದು ಹಾಡನ್ನು ಕೂಡ ಹೇಳಿರ್ತಕ್ಕಂಥ ಗುರುಗಳಿಗೆ ನಾನು ವಿಶೇಷವಾಗಿ ಗೌರವವನ್ನು ಕೊಡಬೇಕಾಗ್ತದೆ. ನಾನು ಯಾಕೆ ಅಂತ ಹೇಳಿದರೆ ನಮ್ಮ ತಂದೆಯವರು ಹಾಡು ಹೇಳೋರು, ಅವರು ಗದಗಕ್ಕೆ ಬಂದರೆ ಅಲ್ಲಿ ಅವ್ರ ಜೊತೆನೆ ಕುತ್ಕೊಂಡು ನೆಲ ಮೇಲೆ ಹಾಗೆ ಕುತ್ಕೊಂಡು ಹಾಡು ಹೇಳೋರು. ಇದೆಲ್ಲದೂ ಕೂಡ ನಾವು ವೈಯಕ್ತಿಕವಾಗಿ ನೋಡೋಕೆ ಹೋಗಲಿಲ್ಲ, ಯಾಕೆಂದರೆ ನಮಗೆ ಅವಕಾಶಗಳು ಸಿಗಲಿಲ್ಲ. ಆದರೆ ನಮ್ಮ ತಂದೆಯವರು ಕೂಡ ಯಾವತ್ತೂ ಕೂಡ ನಮಗೆ ಇದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡ್ತಾಯಿದ್ರು. ನಾನು ನಮ್ಮ ತಂದೆ ಬಂಗಾರಪ್ಪಾಜಿಯವ್ರನ್ನ ಶಿಕ್ಷಣ ಒಬ್ಬ ಸಚಿವನಾಗಿ ನಾನು ಅವ್ರಿಗೆ ವಿಶೇಷವಾಗಿ ಗೌರವವನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ. ಅವರು ಮುಖ್ಯಮಂತ್ರಿಗಳು ಇರ್ತಕ್ಕಂಥ ಸಂದರ್ಭದಲ್ಲಿ, ಯಾಕಂದರೆ ಎಲ್ಲರೂ ಬಡವರು, ಸ್ವಲ್ಪ ಕೂಲಿ ಮಾಡೋರು ಜಾಸ್ತಿ, ಮಕ್ಕಳು ಹುಟ್ಟಿದ ಮೇಲೆ ಅಲ್ಲಿ ಮನೇಲಿ ಬಿಡೋಕ್ಕಾಗಲ್ಲ, ಯಾಕಂದರೆ ಬಿಟ್ಟು ಹೋಗೋದಕ್ಕಾಗೋದಿಲ್ಲ. ಹೊಲದಲ್ಲಿ ಕೆಲ್ಸಕ್ಕೆ ಹೋಗೋರು, ಗಂಡ ಹೆಂಡತಿ ಕೂಲಿ ಕೆಲ್ಸಕ್ಕೆ ಹೋಗೋರು. ಅವ್ರು ಹೋದಾಗ ಆ ಮಕ್ಕಳನ್ನ ಆ ಸೀರೆಯಲ್ಲೇ ಉಯ್ಯಾಲೆ ಟೈಲ್ ಬಿಟ್ಟು ಇಡೀ ದಿವಸ ಅಲ್ಲೇ ಇರೋರು. ಯಾಕೆಂದರೆ ಅಲ್ಲಿ ಹೊಟ್ಟೆಪಾಡಿಗಲ್ಲಿ ದುಡಿಬೇಕು. ಆದರೆ ಆ ಸಂದರ್ಭದಲ್ಲಿ ಆ ಮಗುಗೆ ಆ ಶಿಕ್ಷಣದಲ್ಲಿ ವಂಚಿತರಾಗೋರು. ಆವಾಗ ಬಂಗಾರಪ್ಪಾಜಿಯವರು ಒಂದು ಕಾರ್ಯಕ್ರಮವನ್ನು ತಂದರು. ಅದು ಹೆಸರು ನನಗೆ ಗೊತ್ತಿಲ್ಲ, ಆದರೆ ಯಾರ್ಯಾರು ಸರ್ಕಾರಿ ಶಾಲೆಗೆ ಮಕ್ಕಳನ್ನು ಕಳಿಸ್ತಾರೆ ಆ ಮಕ್ಕಳಿಗೆ 1 ರೂಪಾಯಿ ಸ್ಟೈಫಂಡನ್ನು ಕೊಡ್ತಕ್ಕಂಥ ಕೆಲಸವನ್ನು, ಇತಿಹಾಸವನ್ನು ಬಂಗಾರಪ್ಪಾಜಿಯವರು ಅವತ್ತು ಮಾಡಿದರು. ಅದು ಕ್ರಮೇಣ SM Krishna ಅವರು ಮುಖ್ಯಮಂತ್ರಿಗಳಾದ್ಮೇಲೆ ಅದನ್ನ ಬಿಸಿ ಊಟ ಅಂತ ಹೇಳಿ ಶುರು ಮಾಡಿ ಇವತ್ತು ನಾವು ಬೆಳಗ್ಗೆ ಹಾಲು, ರಾಗಿ ಮಾಲ್ಟು ಸರ್ಕಾರದ ಶಾಲೆಗಳಲ್ಲಿ ಮತ್ತು ಅನುದಾನಿತ ಶಾಲೆಯಲ್ಲಿ ಮಧ್ಯಾಹ್ನದ ಬಿಸಿ ಊಟ ಮತ್ತು books, note book, shoes, socks ಇದೆಲ್ಲ ಕೊಡ್ತಕ್ಕಂಥದ್ದು. ಆದರೂ ಕೂಡ ಎಷ್ಟೋ ಕೊರತೆಗಳು ನಮ್ಮ ಇಲಾಖೆಯಲ್ಲಿ ಆಗಿರ್ತಕ್ಕಂಥದ್ದನ್ನು ನಾನು ಒಬ್ಬ ಶಿಕ್ಷಣ ಸಚಿವನಾಗಿ ನಾನು ಹೆಚ್ಚು ಅದ್ರ ಬಗ್ಗೆ ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ. ಆದರೆ ಒಂದು ವಿಶ್ವಾಸ ಇಟ್ಕೊಳ್ಳಿ, ನಿಷ್ಪಕ್ಷಪಾತವಾಗಿ ಮಕ್ಕಳಿಗೆ ಶಿಕ್ಷಣ ಕೊಡ್ತಕ್ಕಂಥದ್ದು ಒಬ್ಬ ಮಂತ್ರಿಯಾಗಿ ನಾನು ಪ್ರಾಮಾಣಿಕವಾಗಿ ನಾನು ಮಾಡ್ತೀನಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಎಲ್ಲ ವ್ಯವಸ್ಥೆಯನ್ನು ಕೊಟ್ಟರೂ ಕೂಡ ಇವತ್ತು ಕೆಲವು ಸತಿ ನಮ್ಮ ಅವ್ಯವಸ್ಥೆ, ಯಾಕೆಂದರೆ ಯಾಕೆ ಏನು ಅದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗಲ್ಲ. ಆದರೆ ಆರ್ಥಿಕವಾಗಿ ಖರ್ಚು ಮಾಡಿ ಇವತ್ತು ಬಡವರು ಕೂಡ ಪ್ರೈವೇಟ್ ಶಾಲೆಯಲ್ಲಿ ಇಲ್ಲ ಬೇರೆ ಬೇರೆ ಶಾಲೆಗೆ ಹೋಗ್ತಕ್ಕಂಥದ್ದನ್ನು ನಿಲ್ಲಿಸಿ ಇವತ್ತು ಎಲ್ಲ ಒಂದು ರೀತಿಯಲ್ಲಿ ನಾನು ಶಿಕ್ಷಣದೊಳಗೆ ನಾನು ಗುರುಗಳಿಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಗುರುಗಳೇ, ನಾನು ಶಿಕ್ಷಣ ಸಚಿವನಾದ ಮೇಲೆ ನಾನು ಫಸ್ಟ್ ಮೊದಲೇ ಕೆಲಸ ಮಾಡಿದ್ದೇನು ಅಂತ ಹೇಳಿದರೆ, ಈ ನಮ್ಮ ರಾಜ್ಯದಲ್ಲಿ ಸ್ವಲ್ಪ ಕಾಪಿ ಹೊಡೆಯೋದು ಜಾಸ್ತಿ ಆಗಿತ್ತು ಅನಿವಾರ್ಯವಾಗಿ. I think ಇಲ್ಲೆಲ್ಲ ಗುರುಗಳಿದ್ರೆ ತಮಗೆಲ್ಲ ನಿಮಗೆಲ್ಲ ಗೊತ್ತಿದೆ. ಈಗ ಫಸ್ಟ್ ಇಯರ್ PUC ಅವ್ರು ಎಷ್ಟು ಜನರು ಇದ್ದೀರಿ ಇಲ್ಲಿ? ಫಸ್ಟ್ ಇಯರ್ PUC ಅವ್ರ ಕೈ ಎತ್ತಿ ನೋಡೋಣ.
ಓಕೆ, ನೀವು 10ನೇ ಕ್ಲಾಸಲ್ಲಿ ಎಷ್ಟು ಜನರಿಗೆ ನೆನಪಿದೆ 3 ಎಕ್ಸಾಮ್ ಪಾಲಿಸಿ? ಕೈ ಎತ್ತಿ ನೋಡೋಣ. 3 ಎಕ್ಸಾಮ್ ಪಾಲಿಸಿ ಇತ್ತಾ SSLCಯಲ್ಲಿ? SSLCಯಲ್ಲಿ 3 ಎಕ್ಸಾಮ್ ಪಾಲಿಸಿ ಗೊತ್ತಿಲ್ಲ ನಿಮಗೆ? SSLC ಮುಗಿಸ್ಕೊಂಡು ಈಗ ಫಸ್ಟ್ ಇಯರ್ PUCಗೆ ಬಂದಿದ್ದೀರಿ. SSLCಯಲ್ಲಿ ನಾವು ಏನು ಮಾಡಿದ್ವಿ ಅಂದ್ರೆ, ಗೊತ್ತಿರ್ತದೆ, ಅದು ಯಾಕೆ ಕೈ ಎತ್ತಿಲ್ಲ ಗೊತ್ತಿಲ್ಲ. ಅಲ್ಲ, ಇವರೆಲ್ಲ ಒಂದೇ ಅಟೆಂಪ್ಟ್ ಅಲ್ಲಿ ಇದಾರೆ. ನಮ್ಮ ಸರ್ಕಾರಿ ಶಾಲೆಯಲ್ಲಿ 2ನೇ ಅಟೆಂಪ್ಟ್ 3ನೇ ಅಟೆಂಪ್ಟ್ ಅಲ್ಲೂ ಪಾಸ್ ಆಗ್ಯಾರ. ಅದನ್ನ ನಾನು ಹೇಳೋದಕ್ಕೆ ನಾನು ಅಟೆಂಪ್ಟ್ ಕೇಳಲಿಲ್ಲ, ನಾನು ನಿಮಗೆ ಗೊತ್ತಾ ಅಂತ ಕೇಳಿದೆ. ಅವ್ರೇನಾಗಿತ್ತೆ, ಪಾಸ್ ಆಗ್ಬಿಟ್ಟರೆ ಹಿಂದೆ ನೋಡಕ್ಕೆ ಒಳ್ರಿ, ಇಲ್ಲಿ ನಿಮ್ಮ ಇನ್ಸ್ಟಿಟ್ಯೂಷನ್ ಅಲ್ಲಿ ಹಂಗೈತಿ ಕ್ವಾಲಿಟಿ, ನಾನೇನ್ ಮಾಡೋಕ್ಕಾಗತ್ತೆ. ಆದ್ರೆ ನಮ್ಮ ಕ್ವಾಲಿಟಿನೂ ಕೂಡ ಈ ತರ ತರ್ತಕ್ಕಂಥ ಕೆಲಸವನ್ನ ನಾನು ಆ ಉದ್ದೇಶದಿಂದ ಇವತ್ತು ಈ ಹೆಜ್ಜೆ ನೆಟ್ಟಿದ್ದೀನಿ. ಅನಿವಾರ್ಯವಾಗಿ ಕಾರಜೋಳ ಸಾಹೇಬರು ಕೂಡ ಇಲ್ಲಿದ್ದೀರಿ, ಯಾಕೆಂದ್ರೆ ತಾವೆಲ್ಲರೂ ಕೂಡ ಸಚಿವರಾಗಿದ್ದೀರಿ. ಅದೇನಾಗ್ತದೆ, ಮಕ್ಕಳಿಗೆ ಈ ಎಕ್ಸಾಮಿನೇಷನ್ ಆ ಪವಿತ್ರತೆಯನ್ನು ನಾವೇನಾದ್ರು ಕಾಪಾಡಲಿಲ್ಲ ಅಂದ್ರೆ ನಮ್ಮ ಮಕ್ಕಳನ್ನ ನಾವೇ ತಪ್ಪಾದಿಗೆ ತೋರಿಸ್ತಕ್ಕಂಥ ಕೆಲಸವನ್ನು ಆಗ್ತದೆ. ಅದನ್ನ ನಾವು ಈ ವೆಬ್ ಕ್ಯಾಸ್ಟಿಂಗ್ ಮಾಡಿ ಎಲ್ಲ ಕಡೆನೂ ಕೂಡ ಈ ಕಾಪಿ ಹೊಡೆತಕ್ಕಂಥ ನಿಲ್ಸಿದ್ವಿ. ಕಾಪಿ ಹೊಡೆದು ನಿಲ್ಸಿದ ತಕ್ಷಣ ಮಕ್ಕಳಿಗೆ ತೊಂದರೆ ಆಯಿತು. ಆದರೆ ಅದೇ ಸಂದರ್ಭದಲ್ಲಿ 3 ಎಕ್ಸಾಮ್ ಪಾಲಿಸಿ ಮಾಡಿದ್ವಿ ಗುರುಗಳೇ. 3 ಎಕ್ಸಾಮ್ ಪಾಲಿಸಿಯಲ್ಲಿ ನಾನು ತಮ್ಮ ಗಮನಕ್ಕೆ ಹೇಳಲಿಕ್ಕೆ ಇಷ್ಟಪಡ್ತೇನೆ, ಅದೇ ಮಕ್ಕಳು ಬರೀ 25 ದಿವಸದಲ್ಲಿ 2ನೇ ಎಕ್ಸಾಮು ಮತ್ತೆ ಇನ್ನೊಂದು 25 ದಿವಸದಲ್ಲಿ 3ನೇ ಎಕ್ಸಾಮ್ ತಗೊಂಡು, ಅದೇ ಮಕ್ಕಳು, ಅದೇ ಟೀಚರು, ಅದೇ ಶಾಲೆ, ಅದೇ ಎಕ್ಸಾಮಿನೇಷನ್ ಸೆಂಟ್ರಲ್ಲಿ 1,16,000 ಮಕ್ಕಳು ಸೆಕೆಂಡ್ ಅಂಡ್ ಥರ್ಡ್ ಎಕ್ಸಾಮಲ್ಲಿ ಪಾಸ್ ಆಗಿ ಇವತ್ತು PUCಯಲ್ಲಿ ಹೋಗಿದ್ದಾರೆ ಅಂತಕ್ಕಂಥದ್ದನ್ನು ಇವತ್ತು ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಂದ್ರೆ ಮಕ್ಕಳಿಗೆ ಆ ಕೆಪಾಸಿಟಿ ಇದೆ, ಆದ್ರೆ ನಾವು ಅವರಿಗೆ ಆ ಕಾನ್ಫಿಡೆನ್ಸ್ ಕೊಡ್ತಾ ಇರಲಿಲ್ಲ. ಫೇಲ್ ಆದ ತಕ್ಷಣ ಅವ್ರಿಗೆ ಕೂರಿಸ್ಬಿಡೋದು. ಇಲ್ಲಿ ಫೇಲ್ ಆದ್ರೆ ಏನಾಗ್ತದೆ, ಇವೆಲ್ಲ ನಿಮ್ಮ ಮಕ್ಕಳು ಕೂಡ ಯಾರು ಫೇಲ್ ಆಗಿದ್ರೆ ಬಂದು ಏ ಅಪ್ಪ ಕೊಡೋ, ಮತ್ತೆ ಎಕ್ಸಾಮ್ ಕಟ್ಟಬೇಕು ಅಂತ ಹೇಳಿದ್ರೆ ಹೋಗೋ ದನ ಕಾಯಕ್ಕೆ ನೀನೇನ್ ಮಾಡ್ತೀವಿ, ಹೋಗಲ್ಲ ದನ ಕಾಯಕ್ಕೆ ಹೋಗು ಅಂತ ಹೇಳಿ ಕಳಿಸ್ಬಿಡ್ತಾರೆ. ಯಾಕೆಂದ್ರೆ ಆ ತಂದೆ ತಾಯಿಯವ್ರಿಗೂ ಕೂಡ ವಿಚಾರದ ಬಗ್ಗೆ ಅಷ್ಟು ಹೆಚ್ಚಿರಲ್ಲ. ಈ ಸತಿ ಸುಮಾರು ಎಲ್ಲ ಮಕ್ಕಳಿಗೂ ಸರ್, ಎಲ್ಲರಿಗೂ ಗುರುಗಳೇ, ಯಾವುದೇ ಮಕ್ಕಳಿಗೆ ನಾವು ಫೀಸನ್ನು ತಗೊಳ್ಳಿಲ್ಲ. ಯಾರ್ಯಾರು ಪಾಸ್ ಆಗಿರ್ಲಿಲ್ಲ ಒಂದನೇ ಎಕ್ಸಾಮಲ್ಲಿ ಅವ್ರಿಗೆ ಯಾರಿಗೂ ನಾವು ಎಕ್ಸಾಮಿನೇಷನ್ ಫೀಸ್ ತಗೊಳ್ಳಿಲ್ಲ. 98% ಎಲ್ಲರೂ ಕೂಡ ಎಕ್ಸಾಮ್ ತಗೊಂಡು ಇವತ್ತು 1,16,000 ಅಲ್ಲಿ ಪಾಸ್ ಆಗಿ ಸುಮಾರು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಸ್ವಲ್ಪ ಅಪ್ಸೆಟ್ ಆದರು. ಫಸ್ಟ್ ಟೈಮ್ ನಾವು ಮಕ್ಕಳು ಫೇಲ್ ಆದ ತಕ್ಷಣ 20% ಗ್ರೇಸ್ ಮಾರ್ಕ್ಸ್ ಕೊಟ್ವಿ, ಗ್ರೇಸ್ ಮಾರ್ಕ್ಸ್ ಕೊಡಬಾರ್ದು, ಅದು ತಪ್ಪು ಅಂದರು. ನಾ ಹೇಳಿದೆ ಒಂದು ವರ್ಷಕ್ಕೆ ಮಾತ್ರ ಕೊಡ್ತೀವಿ ಸರ್, ಯಾವುದೇ ಕಾರಣಕ್ಕೂ ನೆಕ್ಸ್ಟ್ ಟೈಮ್ ಕೊಡಲ್ಲ ಅಂತ. ಆದರೆ ನನ್ನ ಮಕ್ಕಳಿಗೆ ನಾನು ಧನ್ಯವಾದಗಳನ್ನು, ಕೃತಜ್ಞತೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ ಚಾಲೆಂಜಸ್ನ ತಗೊಂಡ್ರಿ ನೀವು. ಇಡೀ ರಾಜ್ಯದಲ್ಲಿರ್ತಕ್ಕಂಥ ಮಕ್ಕಳು ಆ ವಿಶ್ವಾಸದಿಂದ 2ನೇ ಎಕ್ಸಾಮು 3ನೇ ಎಕ್ಸಾಮು ತಗೊಂಡು ಇವತ್ತು ಪಾಸ್ ಆಗಿ SSLCಯಲ್ಲಿ 1,16,000 ಮಕ್ಕಳು, PUCಯಲ್ಲಿ ಸುಮಾರು 86,000 ಮಕ್ಕಳು ಪಾಸ್ ಆಗಿ ಸರ್ಕಾರಿ ಶಾಲೆಯ ಒಂದು ಮಗು ಗೌರಿಬಿದ್ನೂರವರು ಗೋರಖ್ಪುರ್ ಅಂತ ಹೇಳಿ IITಯಲ್ಲಿ ಇವತ್ತು ಅಡ್ಮಿಷನ್ ತಗೊಂಡಿರ್ತಕ್ಕಂಥದ್ದನ್ನ ಇವತ್ತು ತಮ್ಮ ಗಮನಕ್ಕೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಂದ್ರೆ ಎಲ್ಲಿ ನಿಮಗೆ ಅಂದ್ರೆ ನಿಮಗೆ ಲಿಮಿಟೇಷನ್ ಇರಲ್ಲ ಮಕ್ಕಳಿಗೆ. ನಿಮಗೆ ನೀವೇನಾದ್ರು ಸಾಧನೆ ಮಾಡ್ಬೇಕಂತ ಹೇಳಿದ್ರೆ ಏನು ಬೇಕಾದ್ರೂ ಮಾಡ್ಬೋದು. ನಾನು ಎಷ್ಟೋ ಒಂದು ಕಡೆಗೆ ಹೇಳ್ತೀನಿ, ದೇವಸ್ಥಾನದಲ್ಲಿ ಗಂಟೆ ಎಷ್ಟು ಮಟ್ಟಕ್ಕೆ ಕೇಳಿಸ್ತದೆ, ಯಾವ ಸಂದರ್ಭದಲ್ಲಿ ಕೇಳಿಸ್ತದೆ ಗೊತ್ತಿಲ್ಲ. ಈ ದೇಶ ಉದ್ಧಾರ ಆಗ್ಬೇಕಂದ್ರೆ ಶಾಲೆಯಲ್ಲಿ ಗಂಟೆಯಲ್ಲಿ ಹೊಡೆದ ಮಾತ್ರ ಆ ದೇಶ ಉದ್ಧಾರ ಆಗ್ತದೆ, ನಿಮ್ಮ ಭವಿಷ್ಯ ಪ್ರಜ್ವಲ ಆಗಿರ್ತದೆ. ಇವತ್ತು ತಮಗೆ ಏನು ಮಕ್ಕಳು ತಾವೆಲ್ಲರೂ ಕೂಡ ಇಲ್ಲಿದ್ದೀರಿ, ಹೇಳಿದ್ರು, ಎಷ್ಟು ಸಂತೋಷದಿಂದ ಹೇಳಿದ್ರು, ಇವರೆಲ್ಲರೂ ಫಸ್ಟ್ ಅಟೆಂಪ್ಟಲ್ಲಿ ಪಾಸ್ ಆಗಿದ್ದಾರೆ ಅಂತ ಹೇಳಿ. ಎಷ್ಟು ಈ ಏನಾದ್ರು ಇನ್ಸ್ಟಿಟ್ಯೂಷನ್ ಇಲ್ಲ ಅಂದ್ರೆ ನೀವು ಮುಂದೊಂದು ದಿವಸ ನಿಮ್ಮ ಸ್ವಂತ ಹೆಜ್ಜೆಯಲ್ಲಿ ನೀವು ನಿಲ್ಲಲಿಕ್ಕೆ ಇದು ಅಸಾಧ್ಯ ಆಗ್ತಾ ಇತ್ತು. ಅದಕ್ಕೆ ಇಷ್ಟೊಂದು ಸಹಕಾರ ಮಾಡ್ತಕ್ಕಂಥ ಒಂದು ಸಂಸ್ಥೆಯನ್ನ ಯಾವತ್ತೂ ಕೂಡ ಒಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಅಂತ ಹೇಳಿ ಒಂದು ಶುರು ಮಾಡಿದೆ. ಯಾರು ನಮ್ಮ ತಂದೆಯವರು ಸರ್ಕಾರಿ ಶಾಲೆಯಲ್ಲಿ ಓದಿದ್ದು. ಸರ್ಕಾರಿ ಶಾಲೆಯಲ್ಲಿ ಕುಪ್ಟೂರು ಅಂತಕ್ಕಂಥದ್ದು ಊರಲ್ಲಿ ಸರ್ಕಾರಿ ಶಾಲೆ ಇಲ್ಲ ಅಂದಿದ್ರೆ ಬಂಗಾರಪ್ಪಾಜಿಯವರು ಈ ರಾಜ್ಯದ ಮುಖ್ಯಮಂತ್ರಿಗಳು ಆಗಕ್ಕಾಗ್ತಾನೆ ಇರಲಿಲ್ಲ. ನನಗನ್ಸುತ್ತೆ ಕಾರಜೋಳ ಸಾಹೇಬರು ಮೋಸ್ಟ್ಲಿ ಅವರು ಕೂಡ ಸರ್ಕಾರಿ ಶಾಲೆನೇ. ಸಿದ್ದರಾಮಯ್ಯ ಸಾಹೇಬರು ಇವತ್ತು ಎರಡನೇ ಸತಿ ಮುಖ್ಯಮಂತ್ರಿಗಳಿದ್ದಾನಂದ್ರೆ ಅದೇ ಸರ್ಕಾರಿ ಶಾಲೆಯಿಂದ. ಅಂದ್ರೆ ವಿದ್ಯಾಭ್ಯಾಸವನ್ನು ನೀವು ತಗೊಂಡ್ರೆ ಯಾವುದೇ ಮಟ್ಟಕ್ಕೆ ಸಾಧನೆ ಮಾಡ್ತಕ್ಕಂಥ ಕೆಲಸವನ್ನ ನೀವು ಮಾಡ್ಬೋದು ಅಂತಕ್ಕಂಥದ್ದನ್ನ ಇವತ್ತು ವಿದ್ಯಾವನ್ನ ಕೊಡ್ತಕ್ಕಂಥ ಕೆಲಸವನ್ನ ಸಂಸ್ಥೆಗಳು, ಸರ್ಕಾರಗಳು ನಾವು ಮಾಡ್ತೀವಿ. ಕೆಲವು ಸತಿ ನಮ್ಮಲ್ಲೂ ಕೂಡ ನ್ಯೂನತೆಗಳಿದ್ದಾವೆ, ಅದನ್ನು ಯಾವ ರೀತಿ ಸರಿ ಮಾಡಬೇಕು ಅಂತಕ್ಕಂಥದ್ದನ್ನ ನಾನು ಮುಂದಿನ ದಿನಗಳಲ್ಲಿ ಒಬ್ಬ ಶಿಕ್ಷಣ ಸಚಿವನಾಗಿ ಒಳ್ಳೆ ರೀತಿಯಲ್ಲಿ ಕೆಲಸವನ್ನು ಮಾಡ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ಮಾಡೋದ್ರ ಜೊತೆಗೆ ಇವತ್ತು ಏನು ಈ ನೂತನವಾಗಿರ್ತಕ್ಕಂಥ ಒಂದು ಕಟ್ಟಡವನ್ನು, ಕಾಲೇಜನ್ನು ತಾವೆಲ್ಲರೂ ಕೂಡ ಸಂಸ್ಥೆಯಲ್ಲಿ ಮಾಡಿದ್ದೀರಿ. ನಮ್ಮ ಇಲಾಖೆ ಯಾವತ್ತೂ ಕೂಡ, ಏಕೆಂದರೆ ಧಾರ್ಮಿಕ ಕ್ಷೇತ್ರದಲ್ಲಿದ್ದು ಶಿಕ್ಷಣಕ್ಕೆ ಅನ್ನ ದಾಸೋಹ ಜೊತೆಗೆ ಇವತ್ತು ಶಿಕ್ಷಣದ ದಾಸೋಹವನ್ನು ಏನು ಕೊಡ್ತಾ ಇದ್ದೀರಿ, ಎಲ್ಲ ಗುರುಗಳಿಗೂ ಕೂಡ ನಮ್ಮ ಸರ್ಕಾರದ ವತಿಯಿಂದ ನಿಮಗೆಲ್ಲರಿಗೂ ಕೂಡ ಮಕ್ಕಳ ಪರವಾಗಿ ನಿಮಗೆ ವಿಶೇಷವಾಗಿರ್ತಕ್ಕಂಥ ಧನ್ಯವಾದಗಳನ್ನು, ಕೃತಜ್ಞತೆಯನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಇದೆಲ್ಲದೂ ಕೂಡ ನಮಗೆ ಉದಾಹರಣೆ. ನಾವು ಯಾಕೆ ಇಲ್ಲಿ ಬರ್ತೀವಿ ಅಂತ ಹೇಳಿದ್ರೆ ಮಂತ್ರಿಯಾಗಿ ಬರೋದಲ್ಲ, ಇಲ್ಲಿ ಬಂದು ಕಲ್ಕೊಂಡು ಹೋಗ್ತಕ್ಕಂಥದ್ದು ಸಾಕಷ್ಟಿದೆ. ಅದನ್ನು ತಗೊಂಡು ಹೋಗಿ ಮತ್ತೆ ಸರ್ಕಾರಿ ಶಾಲೆಯಲ್ಲೂ ಕೂಡ ಮತ್ತೆ ರಾಜ್ಯದಲ್ಲಿರ್ತಕ್ಕಂಥ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಯಾವ ರೀತಿ ನಾವು ಅನುಕೂಲವನ್ನು ಮಾಡಬೇಕು ಅದನ್ನು ಯಾವತ್ತೂ ಕೂಡ ನಾವು ಮಾಡ್ತೀವಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ವ್ಯವಸ್ಥಾಪಕರಿಗೆ ಮತ್ತು ಗುರುಗಳಿಗೂ ಕೂಡ ವಿಶೇಷವಾಗಿ ನನ್ನನ್ನು ಇವತ್ತು ಕರೆಸಿ ಕೆಲವು ಮಾತುಗಳನ್ನಾಡಿ ತಮ್ಮೆಲ್ಲರ ಆಶೀರ್ವಾದವನ್ನು ಪಡಿತಕ್ಕಂಥ ಕೆಲಸವನ್ನು ಮತ್ತೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿಯನ್ನ ಗೂಡಿಸಿ ಅವರಿಗೆ ಮಾತಾಡ್ತಕ್ಕಂಥ ಅವಕಾಶಗಳನ್ನು ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ಗುರುಗಳಿಗೆ, ಇಲ್ಲಿ ಪೋಷಕರು ಕೂಡ ಸಾಕಷ್ಟು ಜನರು ಬಂದಿದ್ದೀರಿ, ಶಿಕ್ಷಕರು ಬಂದದವರು ಇದ್ದೀರಿ, ನಿಮಗೆಲ್ಲರಿಗೂ ಕೂಡ ವಿಶೇಷವಾಗಿ ನನ್ನ ಗೌರವವನ್ನು ಕೊಟ್ಟು ನನ್ನ ಮಾತನ್ನು ಮುಗಿಸ್ಲಿಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ಇದನ್ನು ಕೂಡ ತಾವು ಗಮನಿಸಬೇಕು.
ಅನುದಾನಿತ ರಹಿತ ಸಂಸ್ಥೆಗಳ ಬಗ್ಗೆ ಸರ್ಕಾರ.
ಇದು ಭಾಳ ಇಂಪಾರ್ಟೆಂಟ್. ಉತ್ತರ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ ಖಾಸಗಿ ವಿದ್ಯಾಸಂಸ್ಥೆಗಳಿಂದ ವಿದ್ಯೆ ಬಂದಿದೆ, ಸರ್ಕಾರದಿಂದ ಬಂದಿಲ್ಲ. ಅವನ್ನ ಈಗ ಅನುದಾನ
ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ
ಭಾಳ ತೊಂದರೆ ಆಗದವು.
ತಮ್ಮ ಇಲಾಖೆ ಮತ್ತು.